ಬಾಗಲಕೋಟೆ ಜಿಲ್ಲೆ ಶ್ರೀ ಏಳುಕೋಟಿ ಮಾಲತೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಹಾಗೂ ಜೈ ಹನುಮಾನ ಯುವಕ ಸಂಘ, ಮೇಗಲಪೇಟೆ ಹುನಗುಂದ ಮತ್ತು ಸಮಸ್ತ ಭಕ್ತರ ಸಹಯೋಗದಲ್ಲಿ ದಿನಾಂಕ ಜನವರಿ 10, 2026 ರಂದು ಹುನಗುಂದ ಪಟ್ಟಣದ ಶ್ರೀ ಮರಿದೇವರ ದೇವಸ್ಥಾನ ಹಾಗೂ ಮೇಗಲಪೇಟೆಯ ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾಗಿದ್ದ ದಿವಂಗತ ಬಸಪ್ಪಾಲೂರರ ಸಮುದಾಯ ಭವನದ ಬಳಿಯಿರುವ ಶ್ರೀ ಏಳುಕೋಟಿ ಮಾಲತೇಶ್ವರನ ದೇವಸ್ಥಾನ ಹಾಗೂ ಸಿದ್ದಿವಿನಾಯಕ ದೇವಸ್ಥಾನ ಹಾಗೂ ಜೈ ಹನುಮಾನ ದೇವಸ್ಥಾನಗಳ ಲೋಕಾರ್ಪಣೆ ಹಾಗೂ ತ್ರಿಮೂರ್ತಿಗಳ ಆಯಾ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡುವ ನಿಮಿತ್ತ ದಿನಾಂಕ ಜನವರಿ 9, 2026 ರಂದು ಸಾಯಂಕಾಲ 4 ಗಂಟೆಗೆ ಹುನಗುಂದ ಪಟ್ಟಣದ ಶ್ರೀನೀಲಗಂಗಮ್ಮ ದೇವಸ್ಥಾನದ ಬಳಿ ತ್ರಿಮೂರ್ತಿಗಳಿಗೆ ಗಂಗಾಜಲ ಪೂಜೆ ನೆರವೇರಿಸಿ ಶ್ರೀ ಏಳುಕೋಟಿ ದೇವರ ದಿವಟಿಗೆ ಭವ್ಯ ಭಂಡಾರದೊಂದಿಗೆ ಕುಂಶೋಭಾಯಾತ್ರೆಗೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರಿಂದ ಚಾಲನೆ ಪಡೆಯಿತು. ನಂತರ ಈ ಶೋಭಾಯಾತ್ರೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಶ್ರೀಮತಿ ನೀಲಮ್ಮನಾಗಪ್ಪಾಲೂರ ದಂಪತಿಗಳ ಸುಪತ್ರರು ಮತ್ತು ವಿಎಂ ಬ್ಯಾಂಕಿನ ನಿರ್ದೇಶಕರಾದ ಮಂಜುನಾಥಾಲೂರ ಹಾಗೂ ಸಿಬ್ಬಂದಿಗಳಾದ ಶಿವರಾಜ ಪಾಟೀಲರ ನೇತೃತ್ವದಲ್ಲಿ ಹಾಗೂ ಗುರು ಹಿರಿಯರ ಉಪಸ್ಥಿತಿಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಸುಮಂಗಲಿಯರು ಮತ್ತು ಕುವಂರಿಯರಿದ್ದ ಕುಂಭಮೇಳ ಹಾಗೂ ಡೊಳ್ಳು ಕಲಾ ತಂಡಗಳ ವಾದ್ಯಮೇಳ ಹಾಗೂ ಪೂಜಾರಿಗಳಿಂದ ಶಸ್ತ್ರ ಮತ್ತು ಬಾರಕೋಲು ಸೇವೆಯ ಪ್ರದರ್ಶನ ಹಾಗೂ ಏಳು ಕೋಟಿ ದೇವರ ದಿವಟಿಗೆಯ ಬೆಳಗಿಸಿಕೊಂಡು ಶ್ರೀ ಏಳು ಕೋಟಿ ಮಾಲತೇಶ್ವರನ ಧಾರ್ಮಿಕ ಘೋಷಣೆ ಮೊಳಗಿಸುತ್ತಾ ಸಡಗರ ಸಂಭ್ರಮದಲ್ಲಿ ಹೊರಟ ಬೃಹತ್ ಅದ್ಧೂರಿ ಕುಂಭಯಾತ್ರಾ ಮೆರವಣಿಗೆಯು ಪಟ್ಟಣದ ಮಾರುಕಟ್ಟೆ, ಶ್ರೀಸಂಗಮೇಶ ದೇವಸ್ಥಾನದ ಹಾಗೂ ಲಿಂಗದಕಟ್ಟೆಯ ಮಾರ್ಗದ ಮುಖ್ಯರಸ್ತೆ ಸಂಚರಿಸಿ, ಮೇಗಲಪೇಟೆ ಮಾರ್ಗದ ಮುಖ್ಯರಸ್ತೆ ಸಂಚರಿಸಿ ತ್ರಿಮೂರ್ತಿಗಳ ಶೋಭಾಯಾತ್ರೆಯು ಶ್ರೀ ಏಳುಕೋಟಿ ಮಾಲತೇಶ್ವರ ದೇವಸ್ಥಾನದ ಸಾನ್ನಿಧ್ಯಕ್ಕೆ ತಲುಪಿತು. ಒಟ್ಟಿನಲ್ಲಿ ತ್ರಿಮೂರ್ತಿಗಳ ಭವ್ಯ ಶೋಭಾಯಾತ್ರೆಯು ಡೊಳ್ಳು ಕಲಾತಂಡಗಳ ವೈವಿಧ್ಯಮಯ ಭಂಗಿಗಳಲ್ಲಿ ವಾದ್ಯನೃತ್ಯ ಪ್ರದರ್ಶನದಿಂದ ಶೋಭಾಯಾತ್ರೆ ಕಳೆಗಟ್ಟಿ ಭಕ್ತಾದಿಗಳಿಗೆ ಮೂಕವಿಸ್ಮಯವನ್ನಾಗಿಸಿತು. ಈ ಒಂದು ಶೋಭಾಯಾತ್ರೆಯಲ್ಲಿ ಬಹುಸಂಖ್ಯೆಯಲ್ಲಿ ಹಾಲುಮತ ಮತ್ತು ಇತರೆ ಸಮಾಜದ ಗುರು ಹಿರಿಯರು, ತಾಯಂದಿರು, ಯುವಕರು, ಮಕ್ಕಳು ಉಪಸ್ಥಿತರಿದ್ದರು. LOK NAYAKA (ಕನ್ನಡ ನ್ಯೂಸ್) bureau report, Hungund.
ಸಾಲ್ ಮಾಡಬೇಕಿತ್ತು.
ಎಲ್ಲ ಅಕ್ಕ ತಂಗಿಯರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕುಂದ ಮತ್ತು ಕಳಸವನ್ನು ಮನೆಯಲ್ಲಿ ಇಟ್ಟುಕೊಂಡು ಬಂದು ದೇವರ ಮಠಕ್ಕೆ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಮತ್ತು ಕಳಸವನ್ನು ಇಟ್ಟು ದೇವರ ದರ್ಶನವನ್ನು ಮಾಡಿಕೊಂಡು ನಂತರ.